ನೀವೇ ಸುಮ್ಮನೆ ಗುಂಪುಗಾರಿಕೆ. ಮೊನ್ನೆ ಕೇಳಿದ್ರು ಯಾರೋ ನನಗೆ, ನೀವು ಯಾವ ಕಡೆ ರೀ, ನೀವು ಈ ಕಡೆನಾ ಆ ಕಡೆನಾ ಅಂತ ಕೇಳಿದರು. ಇದೇ ಜಿಲ್ಲೆಯಲ್ಲಿ ನಿಮ್ಮ ಗುಂಪು ಯಾವುದು? ನಾವು ಯಾವ ಗುಂಪಲ್ಲ. ನಾ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಂದು ಕಾಂಗ್ರೆಸ್ ಗುಂಪು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಗುಂಪಲ್ಲಿದ್ದಾರೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ನಿಮ್ಮ ಜ- ಜಗಳದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ, ಬರೀ ಕುರ್ಚಿ ಕಿತ್ತಾಟನೇ ಮಾಡ್ತಾ ಇದಾರೆ ಅನ್ನೋದು.
ಇವತ್ತು ನೋಡಿದ್ರಲ್ಲ, ಮತ್ತು ಇದು ಅಭಿವೃದ್ಧಿ ಕೆಲಸನೇ ಅಲ್ಲ ಇದು. ಇವತ್ತಿನ ನಡೀತಾ ಇರೋದು ಅಭಿವೃದ್ಧಿ ಕೆಲಸನೇ. ಈ ಸರಿ ಮಳೆ ನಮಗೆ ಭಾಳಷ್ಟು ತೊಂದರೆ ಮಾಡಿದೆ, ಭಾಳಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಮಳೆ ನಿಂತು ಅನುದಾನವನ್ನು ಸೃಷ್ಟಿ ಮಾಡಿ ತರ್ತಕ್ಕಂಥದ್ದು ಸ್ವಲ್ಪ ಆದರೂ ಸಮಯ ಬೇಕು. ರಸ್ತೆಗಳನ್ನು ಸುಧಾರಿಸ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಆಗಿ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳು ನಿರ್ವಾ ನೀರಾವರಿ ಯೋಜನೆಯಲ್ಲಿ ಕೈಗೊಳ್ಳಲು ಇವತ್ತು ನಮಗೆ ಐವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ. ಮತ್ತು ಸಣ್ಣ ನೀರಾವರಿ ಇಲಾಖೆಯವರು ಈ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ನರೆಗಲ್ಲು ಮತ್ತು ಬ್ಯಾಗವಾದಿ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಟೆಂಡರ್ ಮುಗಿಯೋ ಹಂತದಲ್ಲಿದೆ. ಇವೆಲ್ಲ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ನಡೀತಾ ಇದ್ದಾವೆ.
ಸರ್, ಬಿಜೆಪಿ ನಾಯಕರು ಕೇಳ್ತಾ ಇರೋದಷ್ಟೇ, ಏನ್ ಸಿ ಎಂ ಬದಲಾವಣೆ ಐತಲ್ಲ, ಅದಕ್ಕೆ ಹೈಕಮಾಂಡ್ ಯಾಕೆ ಸ್ಪಷ್ಟ ನಿರ್ಧಾರ ಹೇಳ್ತಿಲ್ಲ? ಇದು ಇಲ್ಲ ಸಿ ಎಂ ಬದಲಾವಣೆ ಅಂತ ಹೇಳ್ತಿಲ್ಲ ಯಾಕೆ ಅಂತಂದ್ರೆ,
ಅವ್ರನ್ನ ಯಾರು ಕೇಳೇ ಇಲ್ಲ ನೀವು ಹೋಗಿ.
ಅಲ್ಲ ಸರ್, ಇದು ಹೇಳ್ಬೇಕಲ್ಲ ಇಲ್ಲಿ ಗೊಂದಲ.
ಅಲ್ಲಿ ಯಾರು ಅವ್ರಿಗೆ ಯಾರು ಹೋಗಿ ಕೇಳಿದ್ರೆ ಹೇಳ್ತಾರೆ ಅವರು ಬದಲಾವಣೆ ಮಾಡ್ತೀವೋ ಇಲ್ಲ ಅನ್ನೋದು.
ಅದಕ್ಕೆ ಏನಂದ್ರೆ ಕೇಂದ್ರದಲ್ಲೂ ಎರಡು ಬಣ ಇದೆ, ರಾಜ್ಯದಲ್ಲೂ ಎರಡು ಬಣ ಇದೆ.
ಹ್ಞೂ
ಒಂದು ಬಣ ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಒಂದ್ ಬಣ ಡಿ ಕೆ ಸಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಹುಟ್ಟಾಕ್ತಾ ಇದೆ.
ಇಲ್ಲ ನೋಡ್ರಿ, ಅವ್ರ ಅವರವರ ಅಭಿಮಾನ, ಅವರವರ ಪ್ರೀತಿ ಮೇಲೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಸತ್ಯ. ಆದರೆ ಪಕ್ಷ ಅಂತ ಬಂದಾಗ ನಮ್ಮಲ್ಲಿ ಬಣ ಇಲ್ಲ, ಎಲ್ಲ ನಾಯಕರು ಒಂದಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿ ಅತಿ ಹೆಚ್ಚಿನ ಸಂಖ್ಯೆಗಳನ್ನು ಗೆಲ್ಲುವ ಮೂಲಕ ಒಂದು ಬಲಿಷ್ಠ ಸರ್ಕಾರ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಮತ್ತು ಅಭಿವೃದ್ಧಿಯು ಕೂಡ ಅವರಿಬ್ಬರ ಮಾರ್ಗದರ್ಶನ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ.
ಬದಲಾವಣೆ ಅಂತ ಬಂದಾಗ ಒಗ್ಗಟ್ಟಾಗಿರ್ತೀರಿ ಸರ್.
ಖಂಡಿತವಾಗಿ ಒಗ್ಗಟ್ಟಾಗೇ ಇರ್ತಾರೆ, ನೋಡುವಂತಿರಲ್ಲ. ಆ ಪ್ರಶ್ನೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಎಲ್ಲನೂ ಕೂಡ ಜೊತೆಯಾಗಿ ಒಂದಾಗಿ ಇದ್ದೇವೆ.
ಸರಿ ಸರ್. Okay sir.
ತಮ್ಮದೆಲ್ಲ ಧನ್ಯವಾದಗಳು. ನೀವೇ ಸುಮ್ಮನೆ ಗುಂಪುಗಾರಿಕೆ. ಮೊನ್ನೆ ಕೇಳಿದ್ರು ಯಾರೋ ನನಗೆ, ನೀವು ಯಾವ ಕಡೆ ರೀ, ನೀವು ಈ ಕಡೆನಾ ಆ ಕಡೆನಾ ಅಂತ ಕೇಳಿದರು. ಇದೇ ಜಿಲ್ಲೆಯಲ್ಲಿ ನಿಮ್ಮ ಗುಂಪು ಯಾವುದು? ನಾವು ಯಾವ ಗುಂಪಲ್ಲ. ನಾ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಂದು ಕಾಂಗ್ರೆಸ್ ಗುಂಪು. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಗುಂಪಲ್ಲಿದ್ದಾರೆ.
ಸರ್, ಬಿಜೆಪಿ ನಾಯಕರು ಹೇಳ್ತಾರೆ ನಿಮ್ಮ ಜ- ಜಗಳದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ, ಬರೀ ಕುರ್ಚಿ ಕಿತ್ತಾಟನೇ ಮಾಡ್ತಾ ಇದಾರೆ ಅನ್ನೋದು.
ಇವತ್ತು ನೋಡಿದ್ರಲ್ಲ, ಮತ್ತು ಇದು ಅಭಿವೃದ್ಧಿ ಕೆಲಸನೇ ಅಲ್ಲ ಇದು. ಇವತ್ತಿನ ನಡೀತಾ ಇರೋದು ಅಭಿವೃದ್ಧಿ ಕೆಲಸನೇ. ಈ ಸರಿ ಮಳೆ ನಮಗೆ ಭಾಳಷ್ಟು ತೊಂದರೆ ಮಾಡಿದೆ, ಭಾಳಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಮಳೆ ನಿಂತು ಅನುದಾನವನ್ನು ಸೃಷ್ಟಿ ಮಾಡಿ ತರ್ತಕ್ಕಂಥದ್ದು ಸ್ವಲ್ಪ ಆದರೂ ಸಮಯ ಬೇಕು. ರಸ್ತೆಗಳನ್ನು ಸುಧಾರಿಸ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಆಗಿ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳು ನಿರ್ವಾ ನೀರಾವರಿ ಯೋಜನೆಯಲ್ಲಿ ಕೈಗೊಳ್ಳಲು ಇವತ್ತು ನಮಗೆ ಐವತ್ತು ಕೋಟಿ ರೂಪಾಯಿನ ಕೊಟ್ಟಿದ್ದಾರೆ.
ಮತ್ತು ಸಣ್ಣ ನೀರಾವರಿ ಇಲಾಖೆಯವರು ಈ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥ ಮಹತ್ವಾಕಾಂಕ್ಷಿ ಯೋಜನೆ ಇವತ್ತು ನರೆಗಲ್ಲು ಮತ್ತು ಬ್ಯಾಗವಾದಿ ಭಾಗದ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಟೆಂಡರ್ ಮುಗಿಯೋ ಹಂತದಲ್ಲಿದೆ. ಇವೆಲ್ಲ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ನಡೀತಾ ಇದ್ದಾವೆ.
ಸರ್, ಬಿಜೆಪಿ ನಾಯಕರು ಕೇಳ್ತಾ ಇರೋದಷ್ಟೇ, ಏನ್ ಸಿ ಎಂ ಬದಲಾವಣೆ ಐತಲ್ಲ, ಅದಕ್ಕೆ ಹೈಕಮಾಂಡ್ ಯಾಕೆ ಸ್ಪಷ್ಟ ನಿರ್ಧಾರ ಹೇಳ್ತಿಲ್ಲ? ಇದು ಇಲ್ಲ ಸಿ ಎಂ ಬದಲಾವಣೆ ಅಂತ ಹೇಳ್ತಿಲ್ಲ ಯಾಕೆ ಅಂತಂದ್ರೆ,
ಅವ್ರನ್ನ ಯಾರು ಕೇಳೇ ಇಲ್ಲ ನೀವು ಹೋಗಿ.
ಅಲ್ಲ ಸರ್, ಇದು ಹೇಳ್ಬೇಕಲ್ಲ, ಇಲ್ಲಿ ಗೊಂದಲ ಆಗ್ತದೆ.
ಅಲ್ಲಿ ಯಾರು ಅವ್ರಿಗೆ ಯಾರು ಹೋಗಿ ಕೇಳಿದ್ರೆ ಹೇಳ್ತಾರೆ ಅವರು ಬದಲಾವಣೆ ಮಾಡ್ತೀವೋ ಇಲ್ಲ ಅನ್ನೋದು.
ಅದಕ್ಕೆ ಏನಂದ್ರೆ ಕೇಂದ್ರದಲ್ಲೂ ಎರಡು ಬಣ ಇದೆ, ರಾಜ್ಯದಲ್ಲೂ ಎರಡು ಬಣ ಇದೆ.
ಹ್ಞೂ
ಒಂದು ಬಣ ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಒಂದ್ ಬಣ ಡಿ ಕೆ ಸಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಹುಟ್ಟಾಕ್ತಾ ಇದೆ.
ಇಲ್ಲ ನೋಡ್ರಿ, ಅವ್ರ ಅವರವರ ಅಭಿಮಾನ, ಅವರವರ ಪ್ರೀತಿ ಮೇಲೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಸತ್ಯ. ಆದರೆ ಪಕ್ಷ ಅಂತ ಬಂದಾಗ ನಮ್ಮಲ್ಲಿ ಬಣ ಇಲ್ಲ, ಎಲ್ಲ ನಾಯಕರು ಒಂದಾಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿ ಅತಿ ಹೆಚ್ಚಿನ ಸಂಖ್ಯೆಗಳನ್ನು ಗೆಲ್ಲುವ ಮೂಲಕ ಒಂದು ಬಲಿಷ್ಠ ಸರ್ಕಾರ ಇವತ್ತು ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ ಮತ್ತು ಅಭಿವೃದ್ಧಿಯು ಕೂಡ ಅವರಿಬ್ಬರ ಮಾರ್ಗದರ್ಶನ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ.
ಬದಲಾವಣೆ ಅಂತ ಬಂದಾಗ ಒಗ್ಗಟ್ಟಾಗಿರ್ತೀರಿ ಸರ್?
ಖಂಡಿತವಾಗಿ ಒಗ್ಗಟ್ಟಾಗಿ ಇರ್ತಾರೆ, ನೋಡುವಂತಿರಲ್ಲ. ಆ ಪ್ರಶ್ನೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಎಲ್ಲನೂ ಕೂಡ ಜೊತೆಯಾಗಿ ಒಂದಾಗಿ ಇದ್ದೇವೆ.
ಸರಿ ಸರ್, Okay sir.
ತಮ್ಮದೆಲ್ಲ ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.